Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಅಭಿವೃದ್ಧಿಯ ಬಗ್ಗೆ ಮತ್ತು ಇದರ ಹಿಸ್ಟ್ರಿಯ ಬಗ್ಗೆ ಒಂದಷ್ಟು ವಿಚಾರ
ಬಗ್ಗೆ ಇಲ್ಲಿ ಸ್ವಲ್ಪ ಚರ್ಚೆಗಳಾಯ್ತಾ ಇತ್ತು.
ಕೆರೆ ಒತ್ತುವರಿಯಾಗಿ
ಕೆರೆ
ಅನುದಾನ ಕೊಟ್ಟಿದ್ದಾರೆ ನಮ್ಮ ಮಾನ್ಯ.
ರೀತಿ ಹಂತ ಹಂತವಾಗಿ ನಾವು ಅಭಿವೃದ್ಧಿ ಮಾಡ್ತಾ ಬಂದಿದ್ದು. ಬಟ್ ಅದು ಯಾವ
ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ಇತಿಹಾಸ ಪ್ರಸಿದ್ಧವಾದಂಥ ವಿರಾಜಪೇಟೆಯ ಗೌರಿ ಕೆರೆ ಬಳಿ ಇದ್ದೀನಿ. ಇದಕ್ಕೊಂದು ಇತಿಹಾಸವೇ ಇದೆ, ಸುಮಾರು 3 ಶತಮಾನಗಳ ಹಿಸ್ಟ್ರಿ ಇದೆ. ಈ ಬಗ್ಗೆ ಗೌರಿ ಕೆರೆಯ ಅಭಿವೃದ್ಧಿ ಮತ್ತು ಪ್ರಸ್ತುತ ಅಭಿವೃದ್ಧಿ, ಈ ಹಿಂದಿನ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನ ಕೂಡ ನಿಮಗೆ ತೋರಿಸ್ತೀನಿ. ಜೊತೆಗೆ ಇಲ್ಲಿಯ ಪ್ರಮುಖರನ್ನು ಕೂಡ ಮಾತಾಡಿಸಿ ಈ ಗೌರಿ ಕೆರೆಯ ಅಭಿವೃದ್ಧಿಯ ಬಗ್ಗೆ ಮತ್ತು ಇದರ ಹಿಸ್ಟ್ರಿಯ ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಈಗಾಗಲೇ ಗೌರಿ ವಿಸರ್ಜನೋತ್ಸವಕ್ಕೆ ಕೆಲವು ಗಂಟೆಗಳು ಮಾತ್ರ ಬಾಕಿ ಇರೋದರಿಂದ ಈ ಒಂದು ಗೌರಿ ಕೆರೆಯ ಇತಿಹಾಸವನ್ನು ತಿಳಿಸ್ಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಬನ್ನಿ ನೋಡ್ಕೊಂಡು ಬರೋಣ. ವೀಕ್ಷಕರೇ, ಇವತ್ತು ನಮ್ಮ ಜೊತೆಗೆ ಸೀನಣ್ಣ ಇದ್ದಾರೆ. ಮಾಳೇಟಿರ ಶ್ರೀನಿವಾಸ್ ಅಂತ ಹೇಳಿದ್ರೆ ಒಂದು ಖುಷಿ. ಜೊತೆಗೆ ನಮ್ಮ ಆತ್ಮೀಯ ಸ್ನೇಹಿತರು, ಹಿರಿಯರು ಕೂಡ ಇದ್ದಾರೆ. ಇವತ್ತು ವಿರಾಜಪೇಟೆ ಇತಿಹಾಸ ಪ್ರಸಿದ್ಧವಾದಂಥ ಗೌರಿ ಕೆರೆ ವಿಚಾರದಲ್ಲಿ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಅಣ್ಣ ನಮಸ್ಕಾರ.
ನಮಸ್ತೆ ಜಗದೀಶ್.
ಸರ್, ಗೌರಿ ಕೆರೆಗೆ ತನ್ನದೇ ಆದಂಥ ಹಿಸ್ಟ್ರಿ ಇದೆ. ತಾವೊಬ್ಬರು ಹಿರಿಯರಾಗಿ ಈ ಭಾಗದಲ್ಲಿ ಎಲ್ಲವೂ ಗೊತ್ತಿದೆ. ಸರ್, ಈ ಗೌರಿ ಕೆರೆ ಹೆಂಗೆ ಆರಂಭ ಆದವು, ಈ ವರ್ಷದ ಸಂಭ್ರಮ ಯಾವ ರೀತಿ ನಡೀತದೆ ಅಂತೇಳಿ ಒಂಚೂರು ವೀಕ್ಷಕರಿಗೆ ಹೇಳ್ಬೋದಾ?
ವಿರಾಜಪೇಟೆ ಪಟ್ಟಣ ಹಿಂದಿನಿಂದಲೂ ಗೌರಿ ಗಣೇಶ ಉತ್ಸವಕ್ಕೆ ಇತಿಹಾಸ ಪ್ರಸಿದ್ಧವಾದಂಥ ಒಂದು ಊರು. ಇಲ್ಲಿ ವಿವಿಧ ಜನಾಂಗಕ್ಕೆ ಸೇರಿದಂಥ, ವಿವಿಧ ಸಮುದಾಯಕ್ಕೆ ಸೇರಿದಂಥ ಜನ ಇದ್ದರೂ ಕೂಡ ನಾವೆಲ್ಲ ಒಂದು ಅಂತ ಹೇಳುವ ಭಾವನೆಯಿಂದ ಗೌರಿ ಗಣೇಶ ಉತ್ಸವವನ್ನು ಆಚರಿಸುವಂಥ ಒಂದು
ಸಂಪ್ರದಾಯ
ಸಂಪ್ರದಾಯ ಹಿಂದಿಂದ ಬೆಳೆದು ಬಂದಿತ್ತು. ಈ ಕೆರೆ ಇತಿಹಾಸ ಹೇಳೋಕೆ ಹೋಗಬೇಕಾದ್ರೆ ನಾನು ಅನೇಕ ಹಿರಿಯರನ್ನು ಕೇಳಿದೆ. ನೀವು ನಿನ್ನೆ ಸಂಪರ್ಕ ಮಾಡಿ ಕೇಳುವಾಗ ನನಗೆ ಸ್ವಲ್ಪ ಅನುಭವ ಕಮ್ಮಿ ಇತ್ತು ಅದ ವಿಚಾರದಲ್ಲಿ. ಅನೇಕ ಹಿರಿಯರನ್ನ ಕೇಳುವಾಗ ಅವ್ರು ಹೇಳ್ತಾರೆ, ಇದು ಬೆಂಗಳೂರು ಧೋಬಿಘಾಟ್ ಥರ, ಇದು ಮುಂಚೆ ಕೇವಲ ಬಟ್ಟೆ ಒಗೆಯುವ ಇದಕ್ಕೆ ಮಾತ್ರ ಉಪಯೋಗ ಆಯ್ತಾ ಇತ್ತು. ನಂತರದ ದಿನಗಳಲ್ಲಿ ಅದನ್ನು ಅಷ್ಟೊಂದು ಅಭಿವೃದ್ಧಿ ಆಗಿರಲಿಲ್ಲ. ನಂತರದ ದಿನಗಳಲ್ಲಿ ವಿರಾಜಪೇಟೆ ಗಣಪತಿ ದೇವಸ್ಥಾನವನ್ನು ಸ್ಥಾಪಿಸಿದಂತಹ ತಿರುವೆಂಗಡ ಮೊದಲಿಯಾರ್ ಪಿಳ್ಳೆ ಅವರು ವಿರಾಜಪೇಟೆ ಗಣಪತಿ ದೇವಸ್ಥಾನದ ಸ್ಥಾಪಕರಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ವ್ಯಕ್ತಿ.
ಒಬ್ಬರು ಹಾಂ
ಅವರ ಸಮಯದಲ್ಲಿ ಈ ಗೌರಿ ಗಣೇಶ ಉತ್ಸವವನ್ನು ಪ್ರಾರಂಭಿಸಲಾಯಿತಂತೆ. ಹಿರಿಯರು ಹೇಳಿದ ಮಾತು. ಪ್ರಾರಂಭಿಸಲಾದ ಸಮಯದಲ್ಲಿ ಗಣಪತಿ ಮತ್ತು ಗೌರಿ ಅಂತಂದು, ಗೌರಿ ಗಣೇಶ ಅಂತ ಹೇಳಿದ್ರೆ ಬಸವೇಶ್ವರ ದೇವಸ್ಥಾನ ಇತ್ತು. ಅಲ್ಲಿಂದ ಗೌರಿ ಮತ್ತು ವಿರಾಜಪೇಟೆಯಲ್ಲಿ ಎರಡೇ ಎರಡು ಮಂಟಪಗಳು ಹೊರಡ್ತಾ ಇದ್ದಿದ್ದು. ಸಾಂಪ್ರದಾಯಿಕವಾದಂಥ ಗೌರಿ ಗಣೇಶ ಹಬ್ಬವನ್ನು ಅವರು ಆಚರಿಸ್ತಾ ಇದ್ದರು.
ಈಗೀಗ ಆಡಂಬರಗಳು, ಲೈಟಿಂಗ್ಸು, DJ ಅದು ಇದು ಅಂತೇಳಿ ಎಲ್ಲ ಏನೆಲ್ಲ ಬಂದಿದೆ.
ಅದು ಎಲ್ಲ ಬಂದಿದೆ.
ಅದು ಅಭಿವೃದ್ಧಿ ಆದಾಗ ಅದು ಕೆಲವು ಹಳೆ ನೀರು, ಹೊಸ ನೀರು ಬರುವಾಗ ಹಳೆ ನೀರು ಹೊರಗಡೆ ಹೋಗಬೇಕು ಅಂತ ಹೇಳುವಂಥ ಭಾವನೆ ಎಲ್ಲರಲ್ಲಿ ಇದೆ, ಸಹಜ ಅದು.
ಅದು ಸಹಜವಾಗಿ ಅದೆಲ್ಲ ಹೋಗ್ಬೇಕಾಯ್ತು. ಹೌದು,
ನಾವು ಇದೇ ರೀತಿ ಇರಬೇಕು ಅಂತೇನು ಆಗೋದಿಲ್ಲ. ಜೀನ್ಸ್ ಪ್ಯಾಂಟ್ ಹಾಕುವಂಥ ಅವಸ್ಥೆ ಬಂದ್ಬಿಟ್ಟಿದೆ ನಮಗೆ ಇವತ್ತು.
ಏನು ಮಾಡ್ಲಿಕ್ಕೆ ಆಗಲ್ಲ ಈಗ.
ಆ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಎರಡೇ ಎರಡು ಮಂಟಪಗಳು, ಅದು ಮಂಟಪನ ವಿಸರ್ಜನೆ ಮಾಡಲಿಕ್ಕಾಗಿ ಈ ಕೆರೆಯನ್ನು ಅವರು ಆಯ್ಕೆ ಮಾಡ್ಕೊಂಡ್ರಂತೆ. ಮತ್ತು ಗಣಪತಿ ಅಲ್ಲಿಂದ ಬಂದು ಇಲ್ಲಿ ಪೂಜೆ ಮಾಡಿ ಇದಕ್ಕೆ ಇಲ್ಲಿ ವಿಸರ್ಜನೆ ಮಾಡಿ ಹೋಗುವಂಥ ಒಂದು ಸಂಪ್ರದಾಯ ನಡ್ಕೊಂಡು ಬಂದು ಇಲ್ಲಿ ವಿಸರ್ಜನೆ ಮಾಡಿ ಹೋಗುವಂಥ ಪರಿಸ್ಥಿತಿ ಇತ್ತು ಆ ಸಮಯದಲ್ಲಿ. ಮತ್ತು ಇಲ್ಲಿ ಅನೇಕ ಬಡಾವಣೆಗಳು ನಂತರದಲ್ಲಿ ಬೆಳೆದವು ಅಷ್ಟೇ, ವಿರಾಜಪೇಟೆ ಅಷ್ಟು ಬೆಳೆದಿತ್ತಿಲ್ಲ. ನಂತರದ ದಿನಗಳಲ್ಲಿ ಬೆಳೆದು ಬೆಳೆದು ಆಗುವ ಸಮಯದಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಬಡಾವಣೆಗಳಲ್ಲಿ ಅಲ್ಲಿ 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 ಯುವಕರ ಗುಂಪು ಮತ್ತು ಸಾರ್ವಜನಿಕವಾಗಿ ಹಿಂದುತ್ವದ ಒಲವು ಇದೆಲ್ಲ ಬೆಳೆದು ಬಂದಾಗ ಏನಾಯಿತು, ನಮ್ಮಲ್ಲೂ ಗಣಪತಿ ಇಡುವ, ನಾವು ಗಣಪತಿಯನ್ನು ಕೂರಿಸ್ತೇವೆ ಅಂತ ಹೇಳುವಂಥ ಮನೋಭಾವದಿಂದ ಅನೇಕ ಇವತ್ತು 22 ಗಣಪತಿಗಳ ವಿಸರ್ಜನೆ ಈ ಕೆರೆಯಲ್ಲಿ ನಡೀತದೆ ವರ್ಷಂಪ್ರತಿ.
ಈ ಕೆರೆಯಲ್ಲಿ ಆಗ್ತಾ ಇದೆ ವರ್ಷಂಪ್ರತಿ.
ನಂತರ ದಿನಗಳಲ್ಲಿ ವಿರಾಜಪೇಟೆ ಪುರಸಭೆಯವರು ನಮ್ಮ ಮಾನ್ಯ ಮಾಜಿ ಪುರಸಭಾಧ್ಯಕ್ಷರಾದಂಥ MK ಪೋಯನವರ ಅವಧಿ ಇರ್ಬೋದು, ಮತ್ತು SR ರಾಮಮೂರ್ತಿಯವರ ಅವಧಿ ಇರ್ಬೋದು. ಈ ಸಮಯದಲ್ಲಿ ಕೆಲವು ಕೆಲವು ಚಿಕ್ಕ ಚಿಕ್ಕ ಪುಟ್ಟ ಅಭಿವೃದ್ಧಿಗಳನ್ನು ಈ ಕೆರೆಯ ವಿಚಾರದಲ್ಲಿ ಮಾಡ್ಕೊಂಡು ಬಂದರು. ನಂತರ ದಿನಗಳಲ್ಲಿ ಮಾಜಿ ಸಭಾಪತಿಗಳಾದಂಥ ಶ್ರೀ KG ಬೋಪಯ್ಯನವರ ಅನುಗ್ರಹ ಕೆಲವು ಬಾರಿ ಸಿಕ್ಕಿದಾಗ ಈ ಕೆರೆ ಇನ್ನೂ ಸ್ವಲ್ಪ ಅಭಿವೃದ್ಧಿ ಜಾಸ್ತಿ ಆಯಿತು.
ಜಾಸ್ತಿ ಆಯ್ತು.
ಆಗ ನಮ್ಮ ಪುರಸಭೆಯ ಮಾಜಿ ಅಧ್ಯಕ್ಷ ಸ್ವರ್ಗೀಯ EC Jeevan ಅವರು ಕೆಲವು ಮುತುವರ್ಜಿಟ್ಟು ಕೆಲವು ಕೆಲಸವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಈ ಅಭಿವೃದ್ಧಿ ಮಾಡೋ ಸಮಯದಲ್ಲಿ ಕೆಲವು ಒತ್ತುವರಿಗಳ ಬಗ್ಗೆ ಇಲ್ಲಿ ಸ್ವಲ್ಪ ಚರ್ಚೆಗಳಾಯ್ತಾಯಿತು.
ಕೆರೆ ಒತ್ತುವರಿಯಾಗಿ
ಕೆರೆಯ ಜಾಗಗಳನ್ನು ಒತ್ತುವರಿಯಾಗಿದೆ, ಮುನ್ಸಿಪಾಲ್ಟಿ ಜಾಗ ಒತ್ತುವರಿ, ಅದು ಬಿಡಿ, ಅದು ಸಹಜ, ಎಲ್ಲೆಲ್ಲಿ ಅದು ನಡೀತಾ ಇದೆ, ಅದು ಎಲ್ಲೆಲ್ಲಿ ನಡೀತಾ ಇದೆ.
ಇರಂಥದ್ದು
ಒತ್ತುವರಿ ಅಂತ ಹೇಳೋದು ಇದು ಹೊಸದೇನಲ್ಲ. ನಂತರ 2014ರಲ್ಲಿ ಪುರಸಭಾ ಆಡಳಿತ ಕೆಲವೊಂದು ಉತ್ತಮವಾದ ಕೆಲಸವನ್ನು ಮಾಡಲಿಕ್ಕೆ ಇಲ್ಲಿ ಪ್ರಾರಂಭಿಸಿತು. ಎಲ್ಲಿ ಈ ಗೌರಿಕೆರೆ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಕೆಲವು ಅಪಸ್ವರಗಳು ಕೇಳಿ ಬಂದವು.
ಅಭಿವೃದ್ಧಿ ವಿಚಾರದಲ್ಲಿ
ಆದರೂ ಇಲ್ಲಿದು ಜನಪ್ರತಿನಿಧಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಇವರೆಲ್ಲ ಅಭಿವೃದ್ಧಿ ದೃಷ್ಟಿಯಿಂದ ವಿರಾಜಪೇಟೆ ಏನೊಂದೊಂದು ಆಗಲಿ ಅಂತ ಹೇಳೋ ಕಾರಣದಿಂದ ಈ ಕೆರೆ ಅಭಿವೃದ್ಧಿಗೆ ತುಂಬ ಮುತುವರ್ಜಿ ವಹಿಸಿದರು. ನಂತರ ದಿನಗಳಲ್ಲಿ ನೂತನವಾಗಿ ಬಂದಂಥ ನಮ್ಮ ವಿರಾಜಪೇಟೆ ಕ್ಷೇತ್ರದ ಶಾಸಕರು, ಯಾಕೆಂತ ಹೇಳಿದ್ರೆ ಅವರ ಮೂಲ ವಿರಾಜಪೇಟೆಯಲ್ಲಿ, ನೀವೀಗ ಬೆಳ್ಳೂರು ಗಿಳ್ಳೂರು ಅಂತೆಲ್ಲ ಹೇಳ್ತೀರಾ, ಆದರೆ ಅವರ ಮೂಲ ವಿರಾಜಪೇಟೆಯಲ್ಲಿ ನಮ್ಮ ಅಜಯ್ ಅವರ ಚಿಯಕ್ ಪೋರಂಡ ಭೀಮಯ್ಯಲಾಯರಿದ್ದರು, ನಮ್ಮ ವಿರಾಜಪೇಟೆ ಕೊಡ ಸಮಾಜದ ಮಾಜಿ ಅಧ್ಯಕ್ಷರು, ಪ್ರಸಿದ್ಧ ವಕೀಲರು.
ಇರೋದು.
ಅವರು ಇಲ್ಲೇ ಬೆಳೆದಿದ್ದು ಯಾರು ನಮ್ಮ ಶಾಸಕರಾದ ಪೊನ್ನಣ್ಣನವರು. ಅವರಿಗೆ ಈ ಕೆರೆ ಬಗ್ಗೆ ಏನೊಂದು ವಿಶೇಷ ಒಲವಿತ್ತು. ಅವರು ಒಳ್ಳೆಯ ಒಂದು ಹಣವನ್ನು ಇದಕ್ಕೆ ನೀಡಿದ್ದಾರೆ. ಯಾವುದು ಈ ಕ್ಷೇತ್ರದ ಅಭಿವೃದ್ಧಿಗೆ, ಈ ಗೌರಿಕೆರೆ ಅಭಿವೃದ್ಧಿಗೆ. ನಾನು ಹುಟ್ಟಿದ ಅಂತ ಜಾಗದಲ್ಲಿ ಏನಾರೊಂದು ಆಗಬೇಕು ಅಂತ ಹೇಳೋ ಕಾರಣದಿಂದ ನೋಡಿ ಇವತ್ತು ಅತ್ಯುತ್ತಮವಾಗಿ ಇಲ್ಲಿ ಕಾಣ್ತಾ ಇದೆ.
ಹೌದು,
ಮತ್ತು ವಿಶೇಷವಾಗಿ ನಾವು ಇವತ್ತು ಕಂಡು ಬರ್ತಿರೋದೇನು ಹೇಳಿದ್ರೆ, ಇಲ್ಲಿ ಪುರಸಭಾ ಸದಸ್ಯ, ಹಿರಿಯ ಸದಸ್ಯ, ನಮ್ಮ ಮಾಜಿ ಹಿರಿಯ ವಕೀಲರಾದಂಥ ದಿವಂಗತ ಕರುಣಾಕರ್ ಅವರ ಮಗ ಸಿ.ಕೆ. ಪೃಥ್ವಿನಾಥ್ ಉತ್ತಮ ವಾಗ್ಮಿಯಷ್ಟೇ, ಮತ್ತು ಯಾವುದೇ ವಿಚಾರಕ್ಕೂ ಒಂದು ರಾಜಿ ಇರುವಂಥ ಮನುಷ್ಯ ಅಲ್ಲ. ಅವನಿಗೆ ಹಿಡಿದ ಕೆಲಸ ಆಗಬೇಕು ಅಂತೇಳಿ ಆತ ಮುತುವರ್ಜಿಟ್ಟು ಈ ಸುಮಾರು ಕೆಲಸಗಳಿಗೆಲ್ಲ ಮಾಡಿದ್ದಾನೆ. ಮತ್ತು ಈಗ ಬಂದಂಥ ಪುರಸಭೆಯ
ಅಧ್ಯಕ್ಷರು
ಅಧ್ಯಕ್ಷರಾದಂಥ ಶ್ರೀಮತಿ ಮನೆಪಂಡ ದೇಚಮ್ಮ ಕಾಳಪ್ಪ ಅವರ ಮುತುವರ್ಜಿ ಕೂಡ ತುಂಬ ಚೆನ್ನಾಗಿದೆ.
ದೇಚಮ್ಮ,
ಇಲ್ಲಿ ನಾವು ರಾಜಕೀಯವನ್ನು ಬೆರೆಸೋದು ಬೇಕಾಗಿಲ್ಲ.
ಈ ಅಭಿವೃದ್ಧಿ ವಿಚಾರದಲ್ಲಿ ಬೇಡ,
ಎಲ್ಲ ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಬೇಡ. ಆ ರಾಜಕೀಯ ಆಗಲೂ ಇಲ್ಲ. ಭಾಜಪದವರು ಕೂಡ ಇದಕ್ಕೆ ತುಂಬ ಸಹಕಾರ ಕೊಟ್ಟಿದ್ದಾರೆ, ಕಾಂಗ್ರೆಸ್ನವರು ಕೂಡ ಕೊಟ್ಟಿದ್ದಾರೆ. ಉಳಿದಂಥ ಈ ಯಾರು ಸದಸ್ಯರಿದ್ದಾರೆ ಅವರೆಲ್ಲರ ಉತ್ತಮವಾದ ಒಂದು ಸಹಕಾರದೊಂದಿಗೆ ಈ ಕೆರೆ, ಈ ಗೌರಿ ಕೆರೆ ಇವತ್ತೊಂದು ಐತಿಹಾಸಿಕ ಕೆರೆಯಾಗಿ ಇಲ್ಲಿ ಕಾಣ್ತಾ ಇದೆ. ಅದು ತುಂಬ ಸಂತೋಷ. ನಮ್ಮಂಥ ಹಿರಿಯರಿಗೊಂದು ನೆಮ್ಮದಿ ಏನು ಅಂತ ಹೇಳಿದ್ರೆ, ನಾವು ಹೋಗೋದ್ರೊಳಗೆ ಈ ಕೆರೆಯ ಒಳ್ಳೆಯ ಅಭಿವೃದ್ಧಿಯನ್ನು ನಾವು ಕಂಡಿದ್ದೀವಲ್ಲ ಹೇಳೋ ಒಂದು ಸಮಾಧಾನ ಇದೆ.
ಒಂದೊಂದು ಅಭಿವೃದ್ಧಿ ಆಯ್ತಾ ಅಂತೇಳಿ. ವೀಕ್ಷಕರೇ, ತಾವೀಗ ಏನು ನೋಡ್ತಾ ಇದ್ದೀರಿ, ಗೌರಿ ಕೆರೆ ಇತಿಹಾಸ ಪ್ರಸಿದ್ಧವಾದಂಥ ಗೌರಿ ಕೆರೆ ಯಾವ ರೀತಿಯಲ್ಲಿ ಇದ್ದು ಇವತ್ತು ಯಾವ ರೀತಿಯಲ್ಲಿ ಆಗಿದೆ, ಇಲ್ಲಿ ಎಲ್ಲ ಜನಪ್ರತಿನಿಧಿಗಳು ಇದಕ್ಕೆ ಪೂರಕವಾದಂಥ ಸಪೋರ್ಟ್ಸನ್ನು ಮಾಡಿದ್ದಾರೆ. ಈ ಒಂದು ವಿಶೇಷ ಸಂದರ್ಭದಲ್ಲಿ ಸೀನಣ್ಣ ನಮ್ಮ ಜೊತೆಗೆ ಈ ಗೌರಿಕೆರೆಯ ಇತಿಹಾಸದ ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ ಮಾಡಿದರು. ಸರ್, ಕಾರ್ಯಕ್ರಮಕ್ಕೆ ಧನ್ಯವಾದಗಳು.
ಧನ್ಯವಾದ.
ವೀಕ್ಷಕರೇ, ಈಗ ನಮ್ಮ ಜೊತೆಗಿದ್ದಾರೆ ಪೃಥ್ವಿನಾಥ್ ಸಿ.ಕೆ., ವಿರಾಜಪೇಟೆ ಪುರಸಭಾ ಸದಸ್ಯರು, ಸೀನಿಯರ್ ಸದಸ್ಯರು. ಒಂದು ಗೌರಿಕೆರೆ ಅಭಿವೃದ್ಧಿ ವಿಚಾರದಲ್ಲಿ ಇವರ ಪಾತ್ರ ಭಾಳಷ್ಟಿದೆ. ಸುದೀರ್ಘ 30 ವರ್ಷ ಸೇವೆಯನ್ನು ಈ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅವ್ರ ಜೊತೆ ಒಂದಷ್ಟು ಗೌರಿಕೆರೆ ಅಭಿವೃದ್ಧಿ ಕಾರ್ಯದ ಬಗ್ಗೆ ಒಂದು ಚರ್ಚೆ ಮಾಡೋಣ. ಸರ್, ಎಷ್ಟು ಖುಷಿಯಾಗಿರುತ್ತೆ ಇವತ್ತು ಇಷ್ಟೊಂದು ಅಭಿವೃದ್ಧಿನ ನಿಮ್ಮ ಅವಧಿಯಲ್ಲಿ ಕಾಣ್ತಿದ್ದೀರಿ, ಇದಕ್ಕೆಲ್ಲ ಕಾರಣ ಯಾರಾದರೂ ಅಂತ ಹೇಳಿ?
ಇದು ನನ್ನ ಈ 30 ವರ್ಷದ ಅನುಭವದಲ್ಲಿ ನನ್ನ ಒಂದು ಕನಸಾಗಿತ್ತು ಈ ಗೌರಿಕೆರೆ ಅಭಿವೃದ್ಧಿ ಆಗಬೇಕು ಅಂತ ಒಂದು ದೊಡ್ಡ ಕನಸಿತ್ತು. ಅದು ಇವತ್ತು ನನಸಾಗಿದೆ. ಯಾಕೆಂದರೆ ನಮ್ಮ ನನಸಾಗಕ್ಕೆ ಮುಖ್ಯ ಕಾರಣ ನಮ್ಮ ಜನಪ್ರಿಯ ನಾಯಕರು, ನಮ್ಮ ಶಾಸಕರು ಆದ ಎ.ಎಸ್. ಪೊನ್ನಣ್ಣನವರು ಇದಕ್ಕೆ ಮುಖ್ಯ ಕಾರಣಕರ್ತರು. ಏಕೆಂದರೆ ಇಷ್ಟು ವರ್ಷ ಆಗಿ ನನ್ನ 30 ವರ್ಷದ ಅನುಭವದಲ್ಲಿ ಈ ಕೆರೆ ನನಗೆ ಒಂದು ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳ್ಬಿಟ್ಟು ನನ್ನ ಕೈಯಲ್ಲಿ ಆಗಲಿಲ್ಲ. ಆದರೆ ನಮ್ಮ ಈ ಅಭಿವೃದ್ಧಿಯ ಒಂದು ಶಾಸಕರು ಬಂದ ಮೇಲೆ ಈ ಒಂದು ಅಭಿವೃದ್ಧಿ ಆಗಿದೆ ಅಂತ ಹೇಳಿ ನಾನು ಇಚ್ಛೆಪಡ್ತಾ ಇದ್ದೀನಿ.
ಸರ್, ಏನೆಲ್ಲ ಅಭಿವೃದ್ಧಿ ಕಾರ್ಯಗಳು ನಿಮ್ಮ ಕ್ಷೇತ್ರದ ಶಾಸಕರಿಂದ ಆಗಿದೆ ಅಂತ ನೀವು ಈಗ ಮೇಲ್ನೋಟಕ್ಕೆ ಹೇಳೋದಾದರೆ ಗೌರಿಕೆರೆಯಲ್ಲಿ?
ಗೌರಿಕೆರೆಗೆ ಈಗ ಅವರು ಬಂದ ಮೇಲೆ ಆಗ ನಮ್ಮ ಈ ಆಡಳಿತಾಧಿಕಾರಿ ಅವಧಿಯಲ್ಲಿ ಅವರು ಈಗ ನಮಗೆ ಈ ಕೆರೆಯ ಬಗ್ಗೆ ಒಂದು ಅನುದಾನ ಬಿಡುಗಡೆ ಮಾಡಿದ್ದಾರೆ. ಅದು ಸುಮಾರು 1.5 ಕೋಟಿ ರೂಪಾಯಿ ಅವರು ಅನುದಾನ ಕೊಟ್ಟಿದ್ದಾರೆ. ನಮ್ಮ ಮಾನ್ಯ ಸಚಿವರಾದ ಭೈರತಿ ಸುರೇಶ್ ಅವರು ಈ ಅನುದಾನವನ್ನು ಕೊಟ್ಟಿದ್ದಾರೆ. ಡೆಲ್ಟ್ ಮುಖಾಂತರ ನಮಗೆ ಈ ಅನುದಾನ ಬಂದಿದೆ. ಅದಕ್ಕೆ ತಾವು ತುಂಬ ಧನ್ಯವಾದಗಳು. ಹೇಗೆಂದರೆ ಈ ಒಂದು ನಮ್ಮ ಕನಸಿನ ಒಂದು ಈ ಯೋಜನೆ ಆಗಿತ್ತು ಈ ಗೌರಿಕೆರೆ ಅಭಿವೃದ್ಧಿ. ಅದನ್ನು ಅಂತಂದರೆ ಸುಮಾರು ಕೆಲಸಗಳಿಗೆ ನಡೆದಿದೆ. ಏಕೆಂತಂದರೆ ಗೌರಿಕೆರೆ ಸುತ್ತಲೂ ಇರುವ ಕಲ್ಲುಗಳನ್ನು ನಾವು ಮೊದಲು ರೆಡಿ ಮಾಡಿಸಿದೆವು. ಅದರ ಆದಮೇಲೆ ಈ ಈಗ ಜನರಿಗೆ ನಡೆಯೋಕ್ಕೆ ಒಂದು ದಾರಿಯನ್ನು, ಒಂದು ಕಾಂಕ್ರೀಟ್ ದಾರಿಯನ್ನು ಮಾಡಿದ್ದೀವಿ.
ಮಾಡಿದ್ರಿ,
ಮತ್ತು ಅದರ ಸುತ್ತಮುತ್ತಲೂ ಈಗ ಟೈಲ್ಸ್ಗಳು ಹಾಕಿದ್ದೀವಿ, ಸ್ಟೆಪ್ಸ್ಗಳನ್ನು ಮಾಡಿದ್ದೀವಿ.
ಎಲ್ಲ ಟೈಲ್ಸ್ಗಳು ಹಾಕಿದ್ರಿ, ಸ್ಟೆಪ್ಸ್ಗಳ ಮಾಡಿದಿರಿ
ಮತ್ತು ಈಗ ಈ ಒಂದು ತಂಗುದಾಣವನ್ನು ಮಾಡಿದ್ದೀವಿ, ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು.
ಕೂಡ ಮಾಡಿದಿರಿ, ಜನರಿಗೆ ಅನುಕೂಲವಾಗಲಿ ಮಳೆಯಲ್ಲಿ ಅಂತೇಳಿ
ಇನ್ನೂ ಸ್ವಲ್ಪ ಕೆಲಸಗಳು ಮುಗಿಯೋಕ್ಕೆ ಬಾಕಿ ಇದೆ. ಮತ್ತು ಇನ್ನೂ ಕೂಡ ಇಲ್ಲಿ ಒಂದು ಓಪನ್ ಜಿಮ್ನಾಷಿಯಂ ಬರ್ತಾ ಇದೆ. ಸಾರ್ವಜನಿಕರಿಗೆ ಬಂದುಬಿಟ್ಟು ವ್ಯಾಯಾಮಕ್ಕೋಸ್ಕರ ಒಂದು ಓಪನ್ ಜಿಮ್ನಾಷಿಯಂ ಕೂಡ ಬರ್ತಾ ಇದೆ.
ವ್ಯಾಯಾಮಕ್ಕೋಸ್ಕರ
ಅದು ಕೂಡ ಈಗ ಆದಷ್ಟು ಬೇಗ ಕೆಲಸ ಮುಗೀತದೆ. ಅದೇ ರೀತಿ ಸಾರ್ವಜನಿಕರಿಗೆ ಬೆಳಿಗ್ಗೆ ಮತ್ತು ಸಾಯಂಕಾಲ ವಾಯು ವಿಹಾರಕ್ಕಾಗಿ ಇದರೊಳಗೆ ನಡೆದಾಡುವ ಒಂದು ಅವಕಾಶ ಇದೆ.
ಅವಕಾಶ ಇದೆ.
ಆ ಥರ ಹಲವಾರು ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದ್ದೀವಿ. ಇಲ್ಲಿ ಸುಮಾರು ಉತ್ತಮ ಒಂದು ಗೌರಿಕೆರೆ ನನ್ನ ಈ 30 ವರ್ಷದ ಅವಧಿಯಲ್ಲಿ ಇಷ್ಟೊಂದು ಅಭಿವೃದ್ಧಿ ಕಂಡಿದ್ದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ, ಭಾರಿ ಸಂತೋಷ.
ಭಾರಿ ಹ್ಯಾಪಿ ಇದ್ದೀರಿ. ವೀಕ್ಷಕರೇ, ನಮ್ಮ ಜೊತೆಗೆ ದೇಚಮ್ಮ ಕಾಳಪ್ಪ ಅವರಿದ್ದಾರೆ, ಪುರಸಭಾ ಅಧ್ಯಕ್ಷರು. ಇವತ್ತು ಗೌರಿ ಕೆರೆ ಅಭಿವೃದ್ಧಿ ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಇವತ್ತೇನು ನಿರೀಕ್ಷೆ ಜನ ಇಟ್ಟಿದ್ರು ಆ ಮಟ್ಟದಲ್ಲಿ ಗೌರಿ ಕೆರೆ ಅಭಿವೃದ್ಧಿ ಕಾಣ್ತಾ ಇದೆ. ಮೇಡಮ್, ತಾವು ಒಬ್ಬರು ಅಧ್ಯಕ್ಷರಾಗಿ ಹಂತ ಹಂತವಾಗಿ ಯಾವ ರೀತಿ ಅದು ಅಭಿವೃದ್ಧಿ ಕಂಡು ಅಂತೇಳಿ ಕೊಡಗು ಧ್ವನಿಯ ವೀಕ್ಷಕರಿಗೆ ಹೇಳ್ಬೋದಾ ಅಂತೇಳಿ.
ನಮಸ್ತೆ. ವಿರಾಜಪೇಟೆ ನಗರ ಅಂದರೆ ನಮ್ಮ ಮನಸ್ಸಿಗೆ ಮೊದಲು ಬರುವಂತಹ ಒಂದು ವಿಚಾರ ಏನು ಅಂತ ಹೇಳಿದ್ರೆ ಗಡಿಯಾರ ಕಂಬ ಹಾಗೂ ಗಡಿಯಾರ ಕಂಬದ ಪಕ್ಕದಲ್ಲಿರುವಂತಹ ಪ್ರಸಿದ್ಧವಾಗಿರುವಂತಹ ಶ್ರೀ ಗಣಪತಿ ದೇವಸ್ಥಾನ. ಹಾಗೆ ಗಣಪತಿ ದೇವಸ್ಥಾನ ಅಂತ ಹೇಳಿದ್ರೆ ಮತ್ತೊಮ್ಮೆ ನಮಗೆ ಮನಸ್ಸಿಗೆ ಬರೋದು ಪ್ರಸಿದ್ಧವಾಗಿರುವಂತಹ ಗೌರಿಕೆರೆ ಅಂತ ಹೇಳಿದ್ರೆ ಯಾವುದೇ ಸಂಶಯವಿಲ್ಲ. ಅದು ವಿರಾಜಪೇಟೆ ನಗರದಲ್ಲಿರುವಂತಹ ಒಂದು ಜನತೆಗೆ ಹಾಗೂ ಅಕ್ಕಪಕ್ಕದಲ್ಲಿರುವಂತಹ ಊರಿನ ಸಮಸ್ತ ನಾಗರಿಕರಿಗೆ ನಮಗೆ ಗೋಣಿಕೊಪ್ಪದಲ್ಲಿ ನಡೆಯುವಂತಹ ದಸರಾ ಹೇಗೆ ನೀವು ವಿಜೃಂಭಣೆಯಿಂದ ಮಾಡ್ತೀರಾ ಹಾಗೂ ಮಡಿಕೇರಿಯಲ್ಲಿರುವ ದಸರಾ ಹೇಗೆ ನೀವು ವಿಜೃಂಭಣೆಯನ್ನು ಮಾಡ್ತೀರಾ, ಅದೇ ರೀತಿ ಅದಕ್ಕಿಂತ ವಿಭಿನ್ನವಾಗಿ ನಾವು ಗೌರಿ ಗಣೇಶ ಹಬ್ಬವನ್ನು ವಿರಾಜಪೇಟೆ ನಗರದಲ್ಲಿ ನಾವು ಮಾಡ್ತೀವಿ. ಗೌರಿಕೆರೆ ವಿಚಾರ ತಗೊಂಡ್ರೆ ಹಲವು ವರ್ಷಗಳಿಂದ ನಾವು ಪುರಸಭೆಯಿಂದ ನಾವು ಸಣ್ಣ ಪುಟ್ಟ ಫಂಡ್ಸ್ಗಳನ್ನ ನಾವು ಎಲೊಕೇಶನ್ ಮಾಡ್ತಾ ಇದ್ದೇವೆ. Because ನಮಗೆ ಬರುವಂತಹ ಅನುದಾನದಲ್ಲಿ ನಮಗೆ ಕ್ಯಾಟಗರಿ ವೈಸಸ್ಸೇ ಕೊಡೋದು ನಮಗೆ. ಅದರಲ್ಲಿ ನಮಗೆ ಲ್ಯಾಂಡ್ಫಿಲ್ ಏರಿಯಾ ಡೆವಲಪ್ಮೆಂಟ್, ಕುಡಿಯೋ ನೀರಿನ ಸಮಸ್ಯೆ ನೀಗಿಸಲಿಕ್ಕೆ ಒಂದು ಫಂಡ್, ಈ ರೀತಿ ಸ್ಲಾಟ್ಸ್ಗಳಿರುತ್ತೆ. ಹಾಗಾಗಿ ಪರ್ಟಿಕ್ಯುಲರ್ಲಿ ಒಂದು ಆ ಬರೀ ಆ ಗೌರಿಕೆರೆನ ನಮಗೆ ಅಭಿವೃದ್ಧಿ ಮಾಡಲಿಕ್ಕೆ ನಮ್ಗೆ ಯಾವುದೇ ಅನುದಾನಗಳು ಬರಲಿಲ್ಲ. ಹಾಗಾಗಿ ಹಂತ ಹಂತವಾಗಿ ನಾವು ಈ ಗೌರಿಕೆರೆನ ನಮ್ಮ ಕೈಲ ಒಂದು ವರ್ಷಕ್ಕೆ ಒಂದು ಗೇಟ್ ಮಾಡೋದು, ಮತ್ತು ಏನಾದರೂ ಸ್ವಲ್ಪ ಸ್ಟೆಪ್ಸ್ ಮಾಡೋದು, ಈ ರೀತಿ ಹಂತ ಹಂತವಾಗಿ ನಾವು ಅಭಿವೃದ್ಧಿ ಮಾಡ್ತಾ ಬಂದಿದ್ದು. ಬಟ್ ಅದು ಯಾವುದೋ ನಮಗೆ ಪೂರ್ಣ ರೀತಿಯಲ್ಲಿ ನಮಗೆ ಅಭಿವೃದ್ಧಿ ರೀತಿಯಲ್ಲಿ ಕಂಡು ಬರಲಿಲ್ಲ.
ಹೀಗಿರುವಾಗ ನಮ್ಮ ಕ್ಷೇತ್ರದ ಶಾಸಕರಾದ ಎಸ್ ಪೊನ್ನಣ್ಣ ಸರ್ ಅವರು ಆಯ್ಕೆಯಾಗಿ ಬಂದ ಮೇಲೆ ಅವರು ಮೊದಲು ಆದ್ಯತೆ ಮೇಲೆ ತಗೊಂಡಿರುವಂತಹ ಕೆಲಸ ಅಂದರೆ ಗೌರಿಕೆರೆಯ ಅಭಿವೃದ್ಧಿ, ಛತ್ರಕೆರೆಯ ಅಭಿವೃದ್ಧಿ, ಹಾಗೆ ಅದೆರಡೂ ಅಲ್ಲದೆ ಪಂಪ್ ಕೆರೆ ಹಾಗೂ ಶಿವಕೆರೆ ಕೆರೆಗೆ ಕೂಡ ಅವರು ಸಪ್ರೇಟಾಗಿ ಒಂದು ಆ್ಯಕ್ಷನ್ ಪ್ಲ್ಯಾನ್ ರೆಡಿ ಮಾಡಿ ಇನ್ನೇನು ಕೆಲವು ದಿನಗಳಲ್ಲಿ ಅದರ ಅಭಿವೃದ್ಧಿ ಕೂಡ ನಮ್ಮ ವಿರಾಜಪೇಟೆಯ ಜನತೆ ಅವರ ಕಣ್ಣಲ್ಲಿ ನೋಡಲಿದ್ದಾರೆ.
ಈಗ ಕ್ಷೇತ್ರ ಶಾಸಕರು ಎಷ್ಟು ಅನುದಾನ ಕೊಟ್ಟು ಇವತ್ತು ಆ ಮಟ್ಟದಲ್ಲಿ ಅಭಿವೃದ್ಧಿ ಆಗ್ತದೆ, ಆ ಕ್ಷೇತ್ರದ ಶಾಸಕರ ಈ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಏನು ಹೇಳ್ಬೋದು ಅಂತೇಳಿ?
ವಿರಾಜಪೇಟೆ ನಗರದಲ್ಲಿ ನಮ್ಮ ಕ್ಷೇತ್ರದ ಶಾಸಕರ ಒಂದು ಪಾಲುದಾರಿಕೆ ಬಹಳ ದೊಡ್ಡ ಮೊತ್ತದಲ್ಲೇ ಇದೆ. ಅದು ಅವರು ಸ್ಥಳೀಯರಾಗಿ, ಅವರು ಇಲ್ಲಿದ್ದು ನಾಗರಿಕರಾಗಿ ಇದ್ಕೊಂಡು ಅವರಿಗೆ ಈ ಗೌರಿಕೆರೆ ಹಾಗೂ ಛತ್ರಕೆರೆಯ ಅಭಿವೃದ್ಧಿ ಮಾಡಬೇಕು ಅಂತ ಹೇಳೋದು ಅದು ಅವರ ಬಹಳ ಹಲವು ವರ್ಷಗಳ ಕನಸಾಗಿದೆ ಅಂತ ಹೇಳಿದ್ರೂ ಯಾವುದೇ ರೀತಿ ತಪ್ಪಾಗಲಾರದು. ಅವರು ಅಷ್ಟೇ ಒತ್ತು ನೀಡಿ ಬಹಳ ಈ ಒಂದು ಫಂಡ್ ತರಲಿಕ್ಕೂ ಅಷ್ಟೇ ಡಲ್ಟ್ ಅಂತ ಹೇಳುವಂಥ ಸಮಸ್ಯೆ, ಅಂಥ ಒಂದು ಡಲ್ಟ್ ಅಂತ ಹೇಳುವಂಥ ಒಂದು ಸಂಸ್ಥೆ ಇತ್ತು ಅಂತ ಹೇಳೋದೇ ನಮಗೆ ಇಷ್ಟು ವರ್ಷದ ಒಂದು ಆಡಳಿತದಲ್ಲಿ ನಮಗೆ ಗೊತ್ತಿಲ್ಲ. ಈ ಥರ ಫಂಡ್ಸ್ ಈ ಈ ಈ ಒಂದು ಪರ್ಟಿಕ್ಯುಲರ್ ಕೆಲಸಕ್ಕೆ ಚಾನಲ್ ಆಗುತ್ತೆ ಅಂತ ಹೇಳೋದೇ ನಮಗೆ ಗೊತ್ತಿಲ್ಲ. ಅದನ್ನು ತಂದವರು ನಮ್ಮ ಕ್ಷೇತ್ರದ ಶಾಸಕರು. ಆ ಫಂಡ್ಸ್ಗಳನ್ನ ತಂದು ಅದಕ್ಕೆ ಬೇಕಾದಂಥ ಆ್ಯಕ್ಷನ್ ಪ್ಲ್ಯಾನ್ಗಳನ್ನ ಏನು ಮಾಡಬೇಕು, ಅದಕ್ಕೆಲ್ಲ ನಾವು ಅವರಿಗೆ ಸಪೋರ್ಟಿಂಗ್ ಆಗಿ ಏನು ಕೆಲಸಗಳನ್ನ ನಾವು ಮಾಡಬೇಕು ನಾವು ಮಾಡಿದೆ. ಪುರಸಭೆ ಸದಸ್ಯರು ಎಲ್ಲರೂ ಅದಕ್ಕೆ ಬೇಕಾದಂಥ ಏನು ಪ್ರೊಸೀಜರ್ಸ್ಗಳಿದೆ ಅದನ್ನು ನಾವು ಮಾಡಿದ್ದೀವಿ. ಬಟ್ ಏನೇ ಇರಲಿ, ಇದರ ಈ ಗೌರಿಕೆರೆಯ ಅಭಿವೃದ್ಧಿಯ ಪಾಲುದಾರಿಕೆಯಲ್ಲಿ ಕ್ಷೇತ್ರದ ಶಾಸಕರದೇ ಫಸ್ಟ್ ಹೆಚ್ಚಿನ ಪಾಲು ಅವ್ರದ್ದೇ ಅಂತ ಹೇಳಿದ್ರೆ ಯಾವುದೇ ಸಂಶಯವಿಲ್ಲ ಅದರಲ್ಲಿ.
ಹೆಚ್ಚಿನ ಪಾಲಿದೆ,
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.